CT Ravi ಜೊತೆ 25 ವರ್ಷದಿಂದ ಒಟ್ಟಿಗೆ ಇದ್ದೀನಿ. ಸೊ ಹಾಗಾಗಿ ಹೆಣ್ಮಕ್ಳನ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಂತಂದರೆ ನಾನು ಹತ್ರದಿಂದ ನೋಡಿದ್ದೀನಿ. ಅವ್ರ ಆ ಪದ ಬಳಸಿದ್ದಾರೆ ಅಂತಂದರೆ ರಾತ್ರಿ ನಮ್ಮನೆ ಮುಂದೆ ಇಷ್ಟೊಂದು ಹೆಣ್ಮಕ್ಳು ಬಂದಿರ್ತಿರ್ಲಿಲ್ಲ, ಬೆಳಗ್ಗೆ ರಾತ್ರಿ ಅಂತ ಲೆಕ್ಕಿಸ್ದಲ್ಲೇ ಇಷ್ಟೊಂದು ಹೆಣ್ಮಕ್ಳು ನಮ್ಮನೆಗೆ ಬರ್ತಿರ್ಲಿಲ್ಲ. ಸೊ ಅವ್ರು ಒಂದು ಒಳ್ಳೆ ಸಂಸ್ಕಾರದಿಂದ RSS ಬ್ಯಾಕ್ಗ್ರೌಂಡಿಂದ ಬಂದಿರೋದು. ಸೊ ಅವ್ರ ಬಾಯಲ್ಲಿ ಇಂಥ ಶಬ್ದ ಬಂದಿರೋದು ನಮಗೆ ನಂಬೋಕ್ಕಾಗಲ್ಲ. ಹೆಂಗೆ ಬಿಂಬಿಸ್ತಾರೆ ಅಂದರೆ ಏನು ಬೇಕಾದ್ರೂ ಮಾಡ್ತಾರೆ, ಯಾಕಂದರೆ ಸರ್ಕಾರ ಅವ್ರದ್ದು ಇರೋದ್ರಿಂದ. ಸೊ ಅವ್ರು FIR ಹಾಕಿದ ಮೇಲೆ ನಮಗೇನು ಬೇಜಾರಿಲ್ಲ. FIR ಹಾಕಿದ ಮೇಲೆ ಕಸ್ಟಡಿ ಕೊಡಲೇಬೇಕು. ಕಸ್ಟಡಿ ಕೊಟ್ಮೇಲೆ ಸ್ಟೇಷನಲ್ಲಿ ಇರಬೇಕಿತ್ತು. ಅವ್ರು ಇಡೀ ರಾತ್ರಿ ತಿರುಗಿಸೋ ಅಂತ ಏನು ಅವಶ್ಯಕತೆ ಇತ್ತು? ಸೊ ನಮಗೂ ಆತಂಕ ಆಗೇ ಆಗುತ್ತೆ ಸಹಜವಾಗಿ. ಅವರು ಇಡೀ ರಾತ್ರಿ ಅವ್ರನ್ನ ಒಂದು ಕಡೆ ಒಂದೂರಲ್ಲಿ ನಾನು ರಾತ್ರಿ 2 ಗಂಟೆಗೆ ಫೋನ್ ಮಾಡಿದಾಗ ನಾನು ಅವ್ರನ್ನ ಲೈವ್ ಲೊಕೇಶನ್ ಕೇಳಿದ್ರೆ ಯಾವುದೋ ಡ್ಯಾಮ್ ಪಕ್ಕ ಹೋಗಿ ನಿಂತಿತ್ತು ವೆಹಿಕಲ್ಲು, ಇನ್ಯಾವುದೋ ಫಾರ್ಮ್ ಹೌಸ್ ಅಂತ ತೋರಿಸ್ತಾ ಇತ್ತು. ನಮಗೂ ಆತಂಕ ಆಗೇ ಆಗುತ್ತೆ ಅಲ್ವಾ? ಒಬ್ಬ ಜನಪ್ರತಿನಿಧಿನ ಸರ್ಕಾರ ಹೆಂಗೆ ಬೇಕಾದರೂ ಟ್ರೀಟ್ ಮಾಡುತ್ತೆ ಅಂದಾಗ ಇನ್ನು ಸಾಮಾನ್ಯ ಪ್ರಜೆಗಳನ್ನು ಹೆಂಗೆ ಸರ್ಕಾರ ನೋಡ್ಕೊಳತ್ತೆ ಅನ್ನೋದೇ ಒಂದು ಆಶ್ಚರ್ಯ ಆಗುತ್ತೆ. ಇದಕ್ಕೆ ಹೆಂಗೆ ಪ್ರತಿಕ್ರಿಯೆ ಕೊಡ್ಬೇಕಂತ ನಮಗೆ ಗೊತ್ತಾಗ್ತಿಲ್ಲ.
ಮೇಡಮ್, ಈಗ ಒಂದು ಯಾರನ್ನೇ ಆರೋಪಿತರನ್ನು ಬಂಧನ ಮಾಡಿದಾಗ ಕುಟುಂಬಸ್ಥರಿಗೆ ಮಾಹಿತಿ ಕೊಡಬೇಕು. ನಿಮಗೆ ಏನಾದರೂ ಮಾಹಿತಿ ಪೊಲೀಸ್
ಖಂಡಿತವಾಗ್ಲೂ ನಮಗೇನು ಮಾಹಿತಿ ಇಲ್ಲ. ಅವರು ಆರೋಪ ಮಾಡಿದ ಮೇಲೆ FIR ಹಾಕಿದ ಮೇಲೆ FIR ಕಾಪಿನ ಸಬ್ಮಿಟ್ ಮಾಡಿ ಅಟ್ಲೀಸ್ಟ್ ಸ್ಟೇಷನಲ್ಲಿ ಇಟ್ಕೋಬೇಕು, ಅದು ಅವ್ರ ಡ್ಯೂಟಿ. ಸ್ಟೇಷನಲ್ಲಿ ಇಟ್ಟರೆ ಅಟ್ಲೀಸ್ಟ್ ಏನೋ ನಮ್ಗೆ ಅನ್ಸುತ್ತೆ ಸ್ಟೇಷನ್ ಇದ್ದಾರೆ ಸೇಫ್ ಅಂತ. ಅವರು ನಾವು ಮನೆಗೆ ಕಳಿಸ್ತೀವಿ, ಸೇಫಾಗೆಲ್ಲೋ ತಲುಪಿಸ್ತೀವಿ ಅಂತೇಳಿ ಇಡೀ ರಾತ್ರಿ ಸುತ್ತಿಸಿದಾರೆ ಅಂದರೆ ಇದಕ್ಕೆ ನಾವು ಯಾರನ್ನು ನ್ಯಾಯ ಕೇಳಬೇಕು? ಒಬ್ಬರು ನಾವೇ ಕೇಳೋಕ್ಕಾಗಲ್ಲ ಅಂದಾಗ ಇನ್ನು ಸಾಮಾನ್ಯ ಪ್ರಜೆಗಳು ಹೆಂಗೆ ಈ ಸರ್ಕಾರದ ಬಗ್ಗೆ ನಂಬಿಕೆ ಇಟ್ಕೊಳಕ್ಕೆ ಸಾಧ್ಯ?
ಅಲ್ಲ, ನಿಮಗೆ ಅಲ್ಲ, ನಾನು ಕೇಳ್ತಿರೋದು ನಿಮಗೆ ಪೊಲೀಸ್ ಅಧಿಕಾರಿಗಳು ಯಾರು ಫೋನ್ ಮಾಡಿದ್ರು, ಅರೆಸ್ಟ್ ಮಾಡಿದ್ರು?
ಯಾವುದೇ ಇನ್ಫಾರ್ಮೇಷನ್ ನಮಗಿಲ್ಲ. ನಾನು ಹಿಂಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲೋ ಅಥವಾ ಟಿವಿಲಿ ಏನು ಬರುತ್ತೆ ಅದನ್ನು ನಾನು ಹಾಗೆ ನೋಡಿದ್ದು. ನಾನು ಮಂಗಳೂರಲ್ಲಿದ್ದೆ. ಸೊ ಹಾಗಾಗಿ ನನಗೆ ಸಹಜವಾಗಿ ನಾನೆಲ್ಲ ಹೊರಗಡೆ ಇದ್ದೆ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು. ಅಲ್ಲಿ ನೋಡಿದ್ರೆ ಎಲ್ಲರೂ ಕೇಳ್ತಿರ್ಬೇಕು, ನನಗೆ ಆಶ್ಚರ್ಯ ಏನಾಗ್ತಿದೆ ಅಂತ ನನಗೆ ಗೊತ್ತಾಗಲ್ಲ. ನಮ್ಮ ಮನೆಯವ್ರ ಫೋನು ಸಿಗ್ತಾ ಇರಲಿಲ್ಲ. ಸೊ ನನಗೆ ಎಷ್ಟು ಆತಂಕ ಅಂತಂದರೆ ಸಹಜವಾಗಿ ಅವ್ರು ಏನು ಹೇಳಿದಾರೆ ಅಂತ ಅದಕ್ಕೆ ಅವ್ರು ಕೌಂಟ್ರ್ ಕೊಟ್ಕೊಂಡು ಅದಕ್ಕೆ ಅವ್ರು ಮಾಡಬೇಕು. ಅಲ್ಲಿ ಉತ್ತರ karnataka ದಲ್ಲೇ ಅವ್ರದ್ದೇ ಅಧಿಕಾರ ಇದೆ, ಸಹಜ ಎಷ್ಟು ದಬ್ಬಳಿಕೆ ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ. ಒಬ್ಬ ಸಾಮಾನ್ಯ ಪ್ರಜೆನ ಹೆಂಗೆ ಸರ್ಕಾರ ನಡೆಸ್ಕೊಳತ್ತೆ ಅನ್ನೋಕ್ಕೆ ಒಬ್ಬ ಜನಪ್ರತಿನಿಧಿನೇ ಇದು ಮಾಡೋಕ್ಕಾಗಿಲ್ಲ ಅವ್ರಿಗೆ, ಇನ್ನು ಸಾಮಾನ್ಯದವ್ರನ್ನ ಹೆಂಗೆ ನಡೆಸ್ಕೊಳತ್ತೆ ಅನ್ನೋದೇ ಭಯ ಆಗುತ್ತೆ. ತಲೆಯಲ್ಲಿ ಸ್ವಲ್ಪ ರಕ್ತ ಬ್ಲೀಡ್ ಆಗಿತ್ತು. ಸೊ ಅದಕ್ಕೆ ನಿಮಗೆ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳಿದೆ. ಸೊ ಇಲ್ಲ, ಇವಾಗ ದಾವಣಗೆರೆ IBಲೆಲ್ಲ ಇದ್ದೀರಿ. ನನಗೆ ಅಶೋಕ್ ಅಣ್ಣನೂ ಮಾತಾಡಿದ್ರು, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ನನ್ನ ಜೊತೆ ಮಾತಾಡಿದ್ರು, ನಾವೆಲ್ಲ ಇದ್ದೀವಿ ಅಕ್ಕ ಅಂತ ಧೈರ್ಯ ತುಂಬಿದ್ರು. ತುಂಬ ಖುಷಿ ಆಯಿತು. ಸೊ ನಮಗೇನು ಸಮಾಧಾನ ಅಂದರೆ ಎಲ್ಲರೂ ಅವ್ರ ಜೊತೆ ಇದ್ದರು, ನಮ್ಮೆಲ್ಲ ಹಿರಿಯ ನಾಯಕರುಗಳಿದ್ದರು, ಪಕ್ಷದ ಕಾರ್ಯಕರ್ತರುಗಳಿದ್ದರು. ಹೆಚ್ಚಾಗಿ ಎಲ್ಲದಕ್ಕಿಂತ ಹೆಚ್ಚು ಏನು ಅಂತಂದರೆ ನಮ್ಮನೆಗೆ ಸಹಜವಾಗಿ ಎಲ್ಲರೂ ಬರ್ತಾರೆ. ಕಾರ್ಯಕರ್ತರು ಅಂದರೆ ನಮ್ಗೊಂದು ಶಕ್ತಿನೇ. ಅದು ನಮ್ಮ chikkamagalurಲ್ಲಿ ಕಾರ್ಯಕರ್ತರೇ ನಮ್ಗೊಂದು ದೊಡ್ಡ ಶಕ್ತಿ. ಯಾರಿದಾರೋ ಬಿಡ್ತಾರೆ. ಈಗ ನಾನು ಇಡೀ ದಿನ ಇರಲಿಲ್ಲ ನಿನ್ನೆ. ಸೊ ನನ್ನ ಮಗನ ಜೊತೆ ಅದೇ ಹೇಳ್ತ, ತಮ್ಮ ಎಲ್ಲರೂ ಬಂದು ಬಂದು ಕೇಳ್ತಾ ಇದ್ದಾರೆ ನಿನ್ನನ್ನು, ಇಡೀ ಟೀಮ್ ಬಂದಿದೆ ಅಮ್ಮ, ಕವಿತಾ ಆಂಟಿ ಬಂದಿದ್ದಾರೆ, ಅವ್ರು ಬಂದಿದ್ದಾರೆ, ಎಲ್ಲರನ್ನೂ ಕೇಳ್ತಿತ್ತು.
ಸೊ ನಾನು ಹೇಳಿದೆ, ಪಾಪು ನಮ್ಮ ಮನೆಗೆ ಎಲ್ಲರೂ ಬಂದೇ ಬರ್ತಾರೆ ಖಂಡಿತ, ಯಾಕೆಂದರೆ ಪಪ್ಪ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಸೊ ಅದರಲ್ಲೂ ಹೆಣ್ಮಕ್ಳು ಎಷ್ಟು ಧೈರ್ಯವಾಗಿ ನಮ್ಮ ಮನೆಗೆ ಬರ್ತಾರೆ ಅಂತಂದರೆ ಎಷ್ಟು ರಾತ್ರಿ ಇದ್ರೂ ಬರ್ತಾರೆ. ಆ ಭಯ ನಮ್ಮಲ್ಲಿ ಇಲ್ವೇ ಇಲ್ಲ. ಯಾಕೆಂದರೆ ನಮ್ಮ ಮನೇಲಿ ಒಂದು ಕೆಲಸ ಮಾಡೋ ಹುಡುಗಿನೂ ನಮ್ಮ ಮಕ್ಳು ಏನಾದರೂ ಏಕವಚನದಲ್ಲಿ ಕರೆದ್ರೆ, ಏಯ್ ಅವ್ರು ಹೆಂಗೆ ಕರಿಬೇಕು, ಭಾಷೆ ಮೇಲೆ ನಿಗಾ ಇರಲಿ ಅಂತ ಪ್ರತಿ ಸಲ ಅವ್ರ ಮಕ್ಕಳನ್ನೇ ಎಚ್ಚರಿಸ್ತಾ ಇರ್ತಾರೆ. ಹಾಗಾಗಿ ಅವ್ರು ತಪ್ಪು ಮಾಡಿದ್ದಾರೆ ಅನ್ನೋಕ್ಕೆ ನಂಬೋಕ್ಕೆ ಸಾಧ್ಯ ಇಲ್ಲ. ಸೊ ಯಾರಿಗೆ ಏನು ಅಪಾರ್ಥ ಮಾಡ್ಕೊಂಡಿದ್ದು ತುಂಬ ಸುಲಭ, ಯಾರ ಬಗ್ಗೆನಾದರೂ ಏನಾದರೂ ಅವರೇ ಊಹಿಸ್ಕೊಂಡು ಮಾತಾಡೋದು ತುಂಬ ಸುಲಭ. ಸೊ ನೇರ ನೇರ ಕೂತು ಅವರೇ ಮಾತಾಡ್ಬೋದಿತ್ತಲ್ವ, ಅದನ್ನ ಇಷ್ಟೊಂದು ಆತಂಕಕ್ಕೆ ತೊಗೊಂಡು ಹೋಗಿ ಒಂದು ವಿಚಿತ್ರವಾಗಿ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿದ್ದು ನಿಜವಾಗ್ಲೂ ಈ ಸರ್ಕಾರದ ಬಗ್ಗೆ ಯಾರಿಗೂ ಗೌರವ ಇಲ್ದಂಗೆ ಆಯಿತು ಬಿಡಿ.
ನಿಮಗೆ chikkamagaluru ಬರ್ತಾರೆ, ಬೆಂಗಳೂರು ಹೋಗ್ತಾರೆ?
ಇಲ್ಲ, ನಾನು ಕೇಳಿದೆ chikkamagaluru ಬರ್ತಾ ಇದ್ದೀರಾ ನೀವು ಅಂತ. ಇಲ್ಲ, ಬೆಂಗಳೂರಿಗೆ ಹೋಗ್ತಾರಂತೆ, ನಾಳೆ ಅವ್ರಿಗೆ ಮಂಡ್ಯದಲ್ಲಿ ಕಾರ್ಯಕ್ರಮ ಇದೆ, ಆದರೆ ನನಗೇನು ಆಯಾಸ ಆಗಿಲ್ಲ ಅಂತಂದರು. ಸೊ ನಾನು ಹೇಳಿದೆ ಏನಾದರೂ ಫಸ್ಟ್ ಏಡ್ ಟ್ರೀಟ್ಮೆಂಟ್ ತೊಗೊಳಕ್ಕೆ. ನೆನ್ನೆ ಇಡೀ ಅವ್ರಿಗೊಂದು ಟ್ರೀಟ್ಮೆಂಟು ಕೊಟ್ಟಿಲ್ಲ ಬ್ಲೀಡ್ ಆಗಿದ್ದಕ್ಕೆ. ಸೊ ಏನೂ ಮಾಡಿಲ್ಲ. ಸೊ ಹಾಗಾಗಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದೆ. ಮತ್ತು ನೆನ್ನೆ ಇಡೀ ರಾತ್ರಿ ಊಟನೂ ಮಾಡಿಲ್ಲ ಅವರು. ಸೊ ಸ್ವಲ್ಪ ಆಯಾಸ ಆಗಿದ್ದರು. ಸೊ ಹೇಳಿದೆ ಫ್ರೆಶ್ ಅಪ್ ಆಗಿ ನಾನು ಇನ್ನೂ ಬೆಂಗಳೂರು ರೀಚ್ ಆಗಿಲ್ಲ ಅಂತ ಹೇಳಿದ್ರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.